ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರಿಂದ ಒಗ್ಗಟ್ಟು ಪ್ರದರ್ಶನ ಆಗ್ತಾ ಇದೆ. bjp jds ನಾಯಕರ ಒಗ್ಗೂಡಿಸುವಿಕೆಗೆ ಕಸರತ್ತು ಜೋರಾಗ್ತಾ ಇದೆ. ಮಂಡ್ಯದ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಜೆಡಿಎಸ್ ಸಮನ್ವಯ ಸಭೆ ಇದೆ. ಈ ಕಡೆ ಟಿಕೆಟ್ ಮಿಸ್ ಆಗಿರೋ ಕಾರಣದಿಂದಾಗಿ ಸಭೆಯಿಂದ ಸುಮಲತಾ ಅವರು ದೂರ ಇದ್ದಾರೆ. ಹೇಗಾದ್ರೂ ಮಾಡಿ ಮಂಡ್ಯದಲ್ಲಿ ಒಂಥರ ಕೆಲವು ಭಾಗದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಅಂದರೆ ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ. ಅವ್ರ ನಾಯಕರು ಮೈತ್ರಿ ಮಾಡ್ಕೊಳ್ಳೋದು, ರಾಜಿ ಮಾಡ್ಕೊಳ್ಳೋದು ಬೇರೆ ವಿಚಾರ. ಆದರೆ ಕಾರ್ಯಕರ್ತರ ರಾಜಿ ಇದೆಯಲ್ಲ, ಅಷ್ಟು ಈಸಿ ಆಗಲ್ಲ. ಅದು ಕಾರ್ಯಕರ್ತರು ತಲೆಮಾರು ತಲೆಮಾರಿಂದಾನೇ ಕಾರ್ಯಕರ್ತರಾಗ್ಬಿಟ್ಟಿರ್ತಾರೆ ಅವರು. ಅವ್ರ ತಾತನೂ ಇದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು, ತಂದೆನೂ ಸಪೋರ್ಟ್ ಮಾಡ್ತಾಯಿದ್ರು, ನಾವು ಸಪೋರ್ಟ್ ಮಾಡ್ತಾಯಿದ್ದೀವಿ ಪಾರ್ಟಿಗೆ ಅಂತ ಮೊಮ್ಮಕ್ಕಳು ಕೂಡ ಹೇಳ್ತಾ ಇರ್ತಾರೆ. ಆದರೆ ಅಲ್ಲಿ ಒಬ್ಬರಿಗೆ ಸಪೋರ್ಟ್ ಮಾಡೋದು ಅಂದರೆ ಅನೇಕ ಬಾರಿ ತಮ್ಮ ಎದುರಾಳಿಗಳ ವಿರುದ್ಧ ಗಲಾಟೆ ಮಾಡ್ಕೊಂಡಿರ್ತಾರೆ ಅವರು. ಇಲ್ಲಿ ಏನಾಗ್ತಿದೆ, ಈ ಕಾರ್ಯಕರ್ತನ ಒಗ್ಗೂಡಿಸ್ಬೇಕಲ್ಲ, ಒಂದು ಕಡೆಗೆ ಸೇರಿಸ್ಬೇಕಲ್ಲ ಅಂತ ಒಂದು ಸಮನ್ವಯ ಸಭೆ ಅಂತ ಮಾಡ್ತಾ ಇದ್ದಾರೆ. ಬನ್ರಪ್ಪ ಬಿಜೆಪಿ ಕಾರ್ಯಕರ್ತರು, ಬನ್ರಪ್ಪ ಜೆಡಿಎಸ್ ಕಾರ್ಯಕರ್ತರು, ಒಟ್ಟಾಗಿರಪ್ಪ, ಒಟ್ಟಾಗಿ ಕೆಲಸ ಮಾಡ್ರಪ್ಪ ಅಂತ. ಅನೇಕ ಬಾರಿ ಗಲಾಟೆಗಳು ಯಾಕಾಗ್ತವೆ ಅಂದರೆ ಇವ್ರ ವಿರುದ್ಧ ಅವರು, ಅವ್ರ ವಿರುದ್ಧ ಇವರು ಗಲಾಟೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಪೊಲೀಸ್ ಸ್ಟೇಷನ್ಗೂ ಹೋಗಿರ್ತಾರೆ, ಕೋರ್ಟ್ಗೂ ಅಲ್ದಾಡಿರ್ತಾರೆ. ಇದೀಗ ಇಂಥದ್ದೊಂದು ಸಭೆ ಬೇರೆ ನಡೀತಾ ಇದೆ. ಈ ಸಭೆಯಿಂದ ಹಾಲಿ ಸಂಸದೆ ಸುಮಲತಾ ಅವರು ಕೂಡ ದೂರ ಇದ್ದಾರೆ. ಸಮನ್ವಯ ಸಭೆಯಿಂದ ಬಹಳ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. Mandya ಬಿಜೆಪಿ ಟಿಕೆಟ್ಗಾಗಿ ಹೈಕಮಾಂಡ್ ಬಳಿಯಲ್ಲಿ ಸುಮಲತಾ ಅವರು ಪಟ್ಟು ಹಿಡಿದಿದ್ರು. ಈ ಕಡೆ ಸಭೆಯಲ್ಲಿ ಸೌಜನ್ಯಕ್ಕೂ ಸುಮಲತಾ ಅವರನ್ನ ಸ್ಮರಿಸಿಲ್ಲ ಯಾರು ಅಂತ ಕೂಡ ಮಾತಿದೆ. ಇದೇ ತಿಂಗಳ 30ನೇ ತಾರೀಕಿನಂದು ಬೆಂಬಲಿಗರ ಸಭೆಯನ್ನು ಕೂಡ ಸುಮಲತಾ ಅವರು ಕರೆದಿದ್ದಾರೆ. ಇವರ ಒಂದು ಮೌನ ನಡೆ ಇದೆಯಲ್ಲ, ಈ ಮೌನ ನಡೆಗೆ ಮೈತ್ರಿ ನಾಯಕರು ಮುನಿಸ್ಕೊಂಡಿದ್ದಾರಾ ಅಂತ ಕೂಡ ಒಂದು ಪ್ರಶ್ನೆಯಲ್ಲಿ ಕಾಡ್ತಾ ಇದೆ.
ಹಾಗೆ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರು ಪರವಾಗಿ ನಿಮ್ಮೆಲ್ಲರನ್ನು ಹಿರಿಯ ಮಾಜಿ ಸಚಿವರು, ಕೋರ್ ಕಮಿಟಿಯ ಅಧ್ಯಕ್ಷರಾದಂತಹ ಸುನೀಲ್.